Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? ಇವತ್ತು 7 days breakfast challenge. 7 day ಬ್ರೇಕ್ಫಾಸ್ಟಲ್ಲಿ ಕಡುಬು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. 7 ದಿನವೂ ಕಡುಬನ್ನು ವಿವಿಧ ಬಗೆಯ ತಿಂಡಿಗಳನ್ನ ರೆಡಿ ಮಾಡ್ತಾ ಇದ್ದೀನಿ. ಈಗ ಗಣಪತಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ಹಂಗಾಗಿ ಗಣಪನಿಗೆ ಇಷ್ಟ ಇರುವಂಥ ಕಡುಬುಗಳನ್ನ ಮಾಡ್ತಾ ಇದ್ದೀನಿ. ಸಿಹಿ ಕುಂಬಳಕಾಯಿ ಕಡುಬು ಮಾಡೋದನ್ನು ಹೇಗೆ ಅಂತ ತಿಳ್ಕೊಳ್ಳೋಣ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ನೆಲ್ಲ ತೋರಿಸ್. ಮೊದಲಿಗೆ ಒಂದು ಅರ್ಧ ಬಟ್ಲು ಕಾಯಿ ತುರಿನ ತುರ್ಕೊಳ್ತಾ ಇದ್ದೀನಿ. ಈಗ ಕಾಯಿ ತುರ್ಕೋಬೇಕು. ಈಗ ಇದಿಷ್ಟು ಕಾಯಿ ತುರ್ಕೊಂಡಾಗಿದೆ. ನಾನು ಅರ್ಧ ಬಟ್ಲು ಕಾಯಿ ತುರಿ ನಾನು ಇಷ್ಟು ತುರ್ಕೊಂಡಿದ್ದೀನಿ. ಈಗ ನಮ್ಮ ಮೇಯ್ನ್ ಇಂಗ್ರೀಡಿಯೆಂಟು ಸಿಹಿ ಕುಂಬಳಕಾಯಿ. ಒಂದು ಸಿಹಿ ಕುಂಬಳಕಾಯಿ ತೊಗೊಂಡಿದ್ದೀನಿ. ಇಷ್ಟು ಬೇಕಾಗೋದಿಲ್ಲ, ನೋಡೋಣ, ಅರ್ಧ ಮಾತ್ರ ಯೂಸ್ ಮಾಡ್ಕೋಬೋದು, ಯಾಕೆಂದರೆ ಇದನ್ನು ನಾವು ತುರ್ಕೊಳ್ತೀವಿ. ಫಸ್ಟ್ ಈಗ ನಾನು ಅದನ್ನು ತೊಳೆದು ಒರೆಸಿಟ್ಕೊಂಡಿದ್ದೀನಿ ಸಿಹಿ ಕುಂಬಳಕಾಯಿನ. ಈಗ ಅದನ್ನು ನಾವು ಹೆಚ್ಕೊಂಡು ಬೀಜ ಎಲ್ಲ ತೆಗೆದು ಆಮೇಲೆ ತುರಿದಿಟ್ಕೊಳ್ಳೋಣ. ನೋಡಿ, ಎಲ್ಲ ಈ ಥರ ಸೀಡ್ಸ್ನ ತೆಗಿತಾ ಇದ್ದೀನಿ. ಸೀಡ್ಸ್ನ ಹೀಗೆ ತಕ್ಕೊಂಡ್ರೆ ಕ್ಲೀನಾಗುತ್ತೆ, ಸೊ that ನಾವು ತುರಿಯೋದಕ್ಕೆ ಈಸಿ ಆಗುತ್ತೆ. ಇದೆಲ್ಲ ಈ ಥರ ತುರ್ಕೊಳ್ಳೋಣ. ಇದೆಷ್ಟು ಪಲ್ಪಿದೆಯೋ ಅಷ್ಟು ಸಿಗೋ ಅಷ್ಟು ಈ ದಪ್ಪ ತೂತದಲ್ಲಿ ತುರ್ಕೊಳ್ಳೋಣ. ಈ ನೋಡಿ, ಈ ಥರ ತುರಿ ಬಂದಿದೆ. ಇಷ್ಟು ತುರಿದಾಗ ಇಷ್ಟು ಕುಂಬಳಕಾಯಿ ತುರಿ ಬಂದಿದೆ. ಎರಡನ್ನೂ ಮಾಡ್ತಾಯಿದ್ದೀನಿ, ಸಿಹಿ ಮತ್ತು ಖಾರದ ಕಡುಬು. ಸೊ ಈಗ ಖಾರದ ಕಡುಬಿಗೆ ನಾವು ಮೆಣಸಿನ್ಕಾಯಿನ, ಹಸಿರು ಮೆಣಸಿನ್ಕಾಯಿನ ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ನಾನೀಗ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ತರಿಯಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ನಾನಿಲ್ಲಿ 7ರಿಂದ 8 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಈ ಖಾರಕ್ಕೆ ತಕ್ಕಾಗಿ ನೀವು ಹಾಕ್ಕೋಬೋದು. ಪೌಡ್ರ್ ಆಗಿದೆ. ಈಗ ಇಷ್ಟು ಖಾರ ಬೇಕಾಗುತ್ತೆ, ಹಸಿರು ಮೆಣಸಿನ್ಕಾಯಿ ಖಾರ. ಕುಂಬಳಕಾಯಿ ಕಡುಬು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತಾ ಇದ್ದೀನಿ. ನಾವು ಇದರಲ್ಲಿ ಸ್ವೀಟ್ ಮತ್ತು ಖಾರ ಕಡುಬು ಎರಡೂ ಮಾಡ್ತಾ ಇರೋದ್ರಿಂದ ಬ್ರೇಕ್ಫಾಸ್ಟಿಗೆ ಸೊ ಎರಡನ್ನೂ ಎರಡು ಬಟ್ಲಲ್ಲಿ ಅಕ್ಕಿ ತರಿನ ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ತರಿ. ಅಕ್ಕಿನ ಚೆನ್ನಾಗಿ ತೊಳೆದು ಆರಾಕ್ಬಿಟ್ಟು ಈ ಥರ ತರಿ ತರಿ ಮಾಡಿ ಇಟ್ಕೊಂಡಿರೋದು ಅಕ್ಕಿ ತರಿ. 2 ಬಟ್ಲು, ಅಂದರೆ ಒಂದು ಖಾರಕ್ಕೆ ಒಂದು ಸ್ವೀಟಿಗೆ ಅಂತ 2 ಬಟ್ಲು ಅಕ್ಕಿ ತರಿ ಇಟ್ಕೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಕಾಯಿ ತುರಿನ ಇಟ್ಕೊಂಡಿದ್ದೀನಿ, 2 ಬಟ್ಲು ಕಾಯಿ ತುರಿ. ಆಮೇಲೆ ಖಾರ ಕಡುಬಿಗೆ 5ರಿಂದ 6 ಹಸಿರು ಮೆಣಸಿನ್ಕಾಯಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಉಪ್ಪು ಬೇಕು ಖಾರದ ಕಡುಬಿಗೆ. ಸ್ವೀಟ್ ಕಡುಬಿಗೆ 1 ಬಟ್ಲು ಕಾಯಿ ತುರಿ, 1 ಬಟ್ಲು ಅಕ್ಕಿ ತರಿ, 1 ಬಟ್ಲು, ಅಂದರೆ ಇದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಚಿಕ್ಕ ಬಟ್ಲಿದು. ಇದರಲ್ಲಿ ಬೆಲ್ಲದ ತುರಿ ಮತ್ತು ಏಲಕ್ಕಿ ಪುಡಿ. ಸ್ವೀಟ್ ಅಂದಮೇಲೆ ಏಲಕ್ಕಿ ಇರಲೇಬೇಕಲ್ವ, ಸ್ವಲ್ಪ ಏಲಕ್ಕಿ ಪುಡಿ. ಬೆಲ್ಲ ಇದರದ್ದು ಅರ್ಧದಷ್ಟು ಇರಬೇಕು. ಅಕ್ಕಿ ತರಿ ಎಷ್ಟಿರುತ್ತೋ ಅದ್ರದ್ದು ಅರ್ಧದಷ್ಟು ಇದ್ದರೆ ಸಾಕು. ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕುಂಬಳಕಾಯಿನಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಹಾಗಾಗಿ ಇಷ್ಟು ಸಾಕು ಬೆಲ್ಲ. ಈಗ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ನಾವು ಎರಡು ಬೌಲನ್ನು ತಗೊಳ್ಳೋಣ. ಎರಡು ಬೌಲಲ್ಲೂ ಎರಡರದ್ದು ಐಟಮ್ಸ್ನ ಹಾಕ್ಕೊತ ಬರೋಣ, ಒಂದು ಸಿಹಿಗೆ ಮತ್ತು ಒಂದು ಖಾರಕ್ಕೆ. ಈಗ ನಾವು ಫಸ್ಟು ಖಾರದ ಕಡುಬಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲು ಅಕ್ಕಿ ತರಿ, ನಾನು ಇದೇನು ಹುರಿದಿಲ್ಲ, ಹಾಗೇ ತೊಗೊಂಡಿದ್ದೀನಿ. ಅಕ್ಕಿ ತರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಅಕ್ಕಿ ತುರಿ. ಅಕ್ಕಿ ತರಿ ಆದಮೇಲೆ ಒಂದು ಬೌಲಷ್ಟು ಕಾಯಿ ತುರಿ, ಆಮೇಲೆ ಮೆಣಸಿನ್ಕಾಯ್ದು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಇಷ್ಟು ಖಾರ ಬೇಕಾಗುತ್ತೆ, ಯಾಕೆಂದರೆ ಅಕ್ಕಿ ತರಿ ಅಲ್ವಾ, ಅದು ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದು ಅಂತ ಇಷ್ಟು ಖಾರ ಹಾಕ್ಕೋಬೇಕು. ಈಗ ಆ ಜೀರಿಗೆ ಏನು ತೊಗೊಂಡಿದ್ವಲ್ಲ, ಇಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು. ಈಗ ನಾವು ಇದರಲ್ಲಿ ಅಕ್ಕಿ ತರಿ, ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ ಪೌಡರು, ಜೀರಿಗೆ, ಉಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀವಿ. ಈಗ ಕುಂಬಳಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಒಂದು ಇಡಿಯಷ್ಟು ಕುಂಬಳಕಾಯಿ. ಜಾಸ್ತಿನೂ ಹಾಕಬಾರ್ದು, ತುಂಬ ಜಾಸ್ತಿ ಆದರೆ ಹೊಡ್ಕೊಂಬಿಡುತ್ತೆ, ಹಗುರ ಆಗಿಬಿಡುತ್ತೆ ತುಂಬ. ಸೊ ಒಂದು ಇಡಿಯಷ್ಟು ಕುಂಬಳಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ. ಇದು ಸಿಹಿ ಕುಂಬಳಕಾಯಿಂದ ಮಾಡ್ತಾ ಇರೋ ಖಾರದ ಕಡುಬು. ಅಕ್ಕಿ ತರಿ, ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕುಂಬಳಕಾಯಿ ತುರಿ ಇದಿಷ್ಟನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನು ಹಾಕಿದ್ದೀವಿ, ಜೀರಿಗೆ ಇದೆ, ಉಪ್ಪಿದೆ, ಎಲ್ಲ ಹಾಕ್ಕೊಂಡಿದ್ದೀವಿ. ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಕಲಸಿ ಒಂದೆರಡು ನಿಮಿಷ ಹಾಗೆ ಬಿಟ್ಟು ಆಮೇಲೆ ನಾವು ಸ್ಟೀಮಿಗೆ ಇಡಬೇಕು. ಇಡ್ಲಿ ಪ್ಲೇಟಲ್ಲಿ ಸ್ಟೀಮ್ಗೆ ಇಡ್ಬೋದು. ಸೊ ಈಗ ನಾನು ಅದೇ ಬಟ್ಲು, ನಾವು ಯಾವ ಬಟ್ಲಲ್ಲಿ ರವೆ ತೊಗೊಂಡಿದ್ದೀವಲ್ಲ ಅಕ್ಕಿ ತರಿನ, ಅದೇ ಬಟ್ಲಲ್ಲಿ ನಾವು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಒಂದು ಬಟ್ಲು ಅಕ್ಕಿ ತರಿಗೆ ನಾವು ಎರಡು ಬಟ್ಲಷ್ಟು ನೀರು ಹಾಕ್ತಾಯಿದ್ದೀವಿ. ಸ್ವಲ್ಪ ಬೆಚ್ಚಗಿರ್ಬೇಕಷ್ಟೇ ನೀರು, ತುಂಬ ಏನು ಕುದಿಯೋಷ್ಟೆಲ್ಲ ಏನು ಬೇಡ, ಬೆಚ್ಚಗಿರೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು, ಎರಡು ಬಟ್ಲು. ಈಗ ಅದನ್ನು ಸ್ವಲ್ಪ ನೆನೆಯೋದಕ್ಕೆ ಬಿಡಬೇಕು. ಇಷ್ಟು ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಹಾಗೆ ಇಷ್ಟು ನೀರು ಬರೋ ಅಷ್ಟು, ಯಾಕೆಂದರೆ ಅಕ್ಕಿ ತರಿ ಬೇಯೋದಕ್ಕೆ ಅಷ್ಟು ನೀರು ಬೇಕಾಗುತ್ತೆ, ಅರಳ್ಕೋಬೇಕಲ್ವ ಅದಕ್ಕೆ. ಸೊ ಈಗ ಇಷ್ಟನ್ನು ಕಲಸಿ ನಾನು ಪಕ್ಕಕ್ಕೆ ಇಡ್ತೀನಿ.
ಇದು ನಮ್ಮ ಖಾರದ ಕಡುಬಿನ ಮಿಕ್ಸು ರೆಡಿ ಇದೆ. ಒಂದು 5 ನಿಮಿಷ ಹೀಗೆ ಬಿಡೋಣ, ಪರವಾಗಿಲ್ಲ, ನೆಂದ್ಕೊಂಡಂಗಾಗುತ್ತೆ. ಆಮೇಲೆ ನಾವು ಸ್ಟೀಮ್ ಮಾಡ್ಕೋಬೋದು. ಈಗ ಸಿಹಿ ಕಡುಬಿಗೆ ರೆಡಿ ಮಾಡ್ಕೊಳ್ಳೋಣಂತೆ. ಈಗ ಸಿಹಿ ಕಡುಬಿಗೆ ಅದೇ ಒಂದು ಬಟ್ಲು ಅಕ್ಕಿ ತರಿನ ತಗೊಳ್ತಾ ಇದ್ದೀನಿ. ಅಕ್ಕಿ ತರಿ, ಆಮೇಲೆ ಅದೇ ಬಟ್ಲು ಅದೇ ಪ್ರಮಾಣದಷ್ಟು ಕಾಯಿ ತುರಿನ ತಗೊಳ್ತಾ ಇದ್ದೀನಿ. ಆಮೇಲೆ ಬೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಳ್ತಾ ಇದ್ದೀನಿ. ಅಂದರೆ ಆ ಬಟ್ಲು ಏನು ತೊಗೊಂಡಿದ್ದೀನಲ್ಲ ಅದರದ್ದು ಅರ್ಧದಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ಕುಂಬಳಕಾಯಿನಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಆಮೇಲೆ ಬೆಲ್ಲ ಇಷ್ಟು ಸಾಕು. ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಕುಂಬಳಕಾಯಿ ತುರಿನ ಹಾಕ್ಕೋಬೇಕು. ಒಂದು ಇಡಿಯಷ್ಟು ಕುಂಬಳಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಸಾಕು. ಈಗ ನಾವು ಅದಕ್ಕೆ ಮತ್ತೆ ನೀರನ್ನು ಮಿಕ್ಸ್ ಮಾಡಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಬೆಲ್ಲನ ಆದಷ್ಟು ತುರಿದ್ಬಿಟ್ಟೆ ಹಾಕ್ಕೋಬೇಕು. ಕುಟ್ಟಿ ಸಣ್ಣ ಸಣ್ಣ ಗ್ರಾನುಲ್ಸ್ ಹಾಕ್ಕೊಂಡ್ರೆ ಅದು ಇದರಲ್ಲಿ ಅಕ್ಕಿ ತರಿ ಜೊತೆ ಮಿಕ್ಸ್ ಆಗೋದಿಲ್ಲ, ಕಷ್ಟ. ಅದಕ್ಕೆ ಬೆಲ್ಲ, ಉಂಡೆ ಬೆಲ್ಲ ಏನಿರುತ್ತಲ್ಲ ಆ ಬೆಲ್ಲನ ತುರಿದ್ಬಿಟ್ಟೆ ಹಾಕ್ಕೊಳ್ಬೇಕು. ಆವಾಗ ಈ ತುರಿಗಳ ಜೊತೆ ಮತ್ತು ಅಕ್ಕಿ ತರಿ ಜೊತೆ ಕಾಯಿ ತುರಿ ಜೊತೆ ಎಲ್ಲ ಕ್ಲೀನಾಗಿ ಮಿಕ್ಸಪ್ ಆಗುತ್ತೆ. ನೋಡಿ, ನಾನು ಯಾವ ಬಟ್ಲಲ್ಲಿ ಅಕ್ಕಿ ತರಿ ತೊಗೊಂಡಿದ್ನಲ್ಲ ಅದೇ ಬಟ್ಲಿಗೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಬಟ್ಲು ನೀರನ್ನು ಹಾಕ್ಕೊಳ್ತೀನಿ. ನೋಡಿ, ಈಗ ಒಂದು ಬಟ್ಲಿದು, ಈಗ ಮತ್ತೆ ಇನ್ನೊಂದು ಬಟ್ಲು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಚ್ಚಗಿರೋ ನೀರು ಯಾಕೆ ಹಾಕೋಬೇಕು ಅಂದರೆ ಬೇಗ ಆಗುತ್ತೆ ಅಂತ. ಅಕ್ಕಿ ತರಿ ಅಲ್ವಾ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಲಿ ಬರಬೇಕು. ಸಿಹಿ ಮತ್ತು ಖಾರದ ಕಡುಬು ಎರಡು ಮಿಕ್ಸು ರೆಡಿ. ಒಂದು ಸ್ವೀಟಿಗೆ ಮತ್ತು ಇನ್ನೊಂದು ಖಾರಕ್ಕೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಡ್ಲಿ ಪ್ಲೇಟನ್ನು ನಾವು ಎಣ್ಣೆಯಿಂದ ಗ್ರೀಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನಾನೀಗ ಸ್ಟೀಮರಲ್ಲಿ ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ಸೊ 2 ಪ್ಲೇಟನ್ನು ಕಾದಿರೋಂಥ ಸ್ಟೀಮರಲ್ಲಿ ಇಟ್ಬಿಟ್ಟು ನಾನು 5ರಿಂದ 10 ನಿಮಿಷ ಸ್ಟೀಮ್ ಮಾಡ್ತೀನಿ. ಈಗ ನಾನು ಸಿಹಿ ಕಡುಬಿನ ಮಿಕ್ಸು ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇನ್ನೊಂದು ಸತಿ ಆಮೇಲೆ ಇಡ್ಲಿ ಪ್ಲೇಟಲ್ಲಿ ಹಾಕ್ತೀನಿ. ನೀರು ಸಮೇತ ಇರಬೇಕದು, ತುಂಬ ನೀರಿಲ್ದಲೇ ಇದ್ದರೆ ತುಂಬ ಡ್ರೈ ಡ್ರೈ ಆಗಿಬಿಡುತ್ತೆ ಕಡುಬು. ನೀರು ಸಮೇತ ಈ ಥರ ನೀರು ಇರಬೇಕು, ನೀರು ಸಮೇತ ಹಾಕಿ. ಸೊ ಈಗ ಒಂದು ಸ್ಪೂನಷ್ಟು ಈ ಥರ ನೀರು ಬೆರಕೆ ತೊಗೊಂಡು ನಾನು ಇದಕ್ಕೆ ಈ ಕಡುಬಿಗೆ ಹಾಕ್ತಾಯಿದ್ದೀನಿ. ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕ್ಕೊತ ಬರಬೇಕು. ನೋಡಿ, ಹೀಗೆ ತಟ್ಟೆ ಇಡ್ಲಿ ಸ್ಟ್ಯಾಂಡಿಗೂ ಹಾಕ್ಕೋಬೋದು ನೀವು. ನಾನು ಇಡ್ಲಿ ಶೇಪಲ್ಲೇ ಬರಲಿ ಅಂತ ಅಂದ್ಬಿಟ್ಟು ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆದಷ್ಟು ಈ ಥರ ನೀರು ಮಿಕ್ಸ್ ಮಾಡಿಕೊಂಡೆ ಹಾಕ್ಕೋಬೇಕು.
ಈ ಥರ ತುಂಬ ತುಂಬಿಸೋಕೆ ಹೋಗಬಾರ್ದು, ಇಷ್ಟಿಷ್ಟು ಅದು ಅರಳೋದಕ್ಕೆ ಸ್ಪೇಸ್ ಕೊಟ್ಟು ಹಾಕೋಬೇಕು. ನೋಡಿ, ಈಗ ನಾನು ಒಂದು ಪ್ಲೇಟಿಂದ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಈ ಥರ ಕಡುಬು ಆದಷ್ಟು ನೀರಿರೋ ಹಾಗೆ ನೋಡ್ಕೋಬೇಕು. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಸ್ವಲ್ಪ ಕರೆಕ್ಟಾಗಿ ಬರುತ್ತೆ. ಇದು ಸ್ವಲ್ಪ ಎಕ್ಸ್ಟ್ರಾ ಆಯಿತು ಅಂತ ನಾನು ತೆಗಿತಾ ಇದ್ದೀನಿ. ಇಷ್ಟು ತುಂಬ ತುಂಬಿಸ್ಬಾರ್ದು. ನೋಡಿ, ಈ ಥರ ಮೋಲ್ಡಲ್ಲಿ ಎಷ್ಟು ಜಾಗ ಇಡ್ಸುತ್ತೋ ಅಷ್ಟನ್ನು ಮಾತ್ರ ಹಿಂಗೆ ಹಾಕಿದ್ದೀನಿ. ನೀರು ಸ್ವಲ್ಪ ಹಿಂಗೆ ಆಚೆ ಬಂದರೂ ಪರವಾಗಿಲ್ಲ, ಅದೆಲ್ಲ ಚೆನ್ನಾಗಿ ಸ್ಟೀಮ್ ಆಗುತ್ತೆ. ಅಕ್ಕಿ ತರಿ ಬೇಯೋದಕ್ಕೆ ಬೇಕಾಗುತ್ತದು. ಈಗ ಸಿಹಿ ಕಡುಬಿನ ಪ್ಲೇಟು ರೆಡಿ ಇದೆ. ಈಗ ಖಾರದ ಕಡುಬನ್ನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಕಡುಬು ಮಿಕ್ಸ್ನ ಇನ್ನೊಂದ್ಸತಿ ಚೆನ್ನಾಗಿ ಕೈ ಆಡ್ಕೊಂಡು ಮಿಕ್ಸ್ ಮಾಡಿಕೊಂಡು, ನೀರಿನಂಶ ಇದೆ ಇನ್ನೂ. ಓಕೆ, ಈಗ ನಾವು ಇಡ್ಲಿ ಪ್ಲೇಟಲ್ಲಿ ಹಾಕೋಣ. ಅಷ್ಟರಲ್ಲಿ ನಮ್ಮ ಸ್ಟೀಮರಲ್ಲಿ ನೀರು ಹಾಕಿ ಕೆಳಗಡೆ ಕಾಯಕ್ಕಿಟ್ಟಿದ್ದೀವಿ. ಸೊ ಅವಾಗ ಬೇಗ ಬೇಗ ಆಗುತ್ತೆ ಅಂತ. ಈ ಥರ ನೀರು ಇರಬೇಕು ಅದರಲ್ಲಿ ಸ್ವಲ್ಪ. ರೆಸಿಪಿ ಇದು ನೀವು ಒಂದ್ಸತಿ ಮಾಡಿ ನೋಡಿ, ಇಷ್ಟ ಆಗಿದೆಯಾ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿ. ಆ ಪಾತ್ರೆಯಲ್ಲಿ ನಾವು ಪ್ಲೇಟ್ ಏನು ಮಾಡಿದ್ವಲ್ಲ, ಒಂದು ಸಿಹಿ ಕಡುಬಿನ ಪ್ಲೇಟು. ನಾನು ಫಸ್ಟು ಸಿಹಿ ಕಡುಬನ್ನ ಬೇಯಿಸ್ಕೊಳ್ತೀನಿ, ಆಮೇಲೆ ಖಾರದಿಡ್ತೀನಿ. ಈ ಥರ ಮುಟ್ಟು ನೋಡಿದಾಗ ಕೈಗೆ ಅಂಟ್ಕೊಳ್ಳೋದಿಲ್ಲ. ಅಲ್ಲಿಗೆ ನಮ್ಮ ಅಕ್ಕಿ ತರಿ ಸಿಹಿ ಕುಂಬಳಕಾಯಿ ಕಡುಬು ರೆಡಿ ಇದೆ. ಈಗ ಈ ಪ್ಲೇಟ್ನ ತೆಗೆದು ಇದೇ ಸ್ಟೀಮರ್ಗೆ ಖಾರದ ಕಡುಬನ್ನ ಇಡೋಣ. ಈ ಕುಂಬಳಕಾಯಿಯಿಂದ ಮಾಡೋ ಖಾರದ ಕಡುಬನ್ನ ನಾನು ಇಡ್ತಾ ಇದ್ದೀನಿ ಸ್ಟೀಮ್ಗೆ. ಇದನ್ನು 5 ನಿಮಿಷ ಸ್ಟೀಮ್ ಹೊರಗಡೆ ತೆಗೆಯೋಣ. ಇದನ್ನು ಸ್ವಲ್ಪ ಒಂದೆರಡು ನಿಮಿಷ ಆರ್ಕೊಂಡ್ಮೇಲೆ ನಾವು ಪ್ಲೇಟಿಂದ ಡಿಮೋಲ್ಡ್ ಮಾಡೋಣ. ಸಿಹಿ ಕಡುಬಿನ ತಟ್ಟೆ ಆರಿದೆ ಇವಾಗ. ಈಗ ನಾವು ಒಂದೊಂದನ್ನೇ ಡಿಮೋಲ್ಡ್ ಮಾಡೋಣ. ಈಗ ಸಿಹಿ ಕಡುಬು ಬಂದಿದೆ ಈ ಥರ. ಇದು ತಕ್ಷಣ ತೆಗಿಯೋಕೆ ಹೋಗಬಾರ್ದು, ಹೊರಗಡೆ ಸ್ಟೀಮಿಂದ ಆಚೆ ತೆಗೆದು ಒಂದು 5-10 ನಿಮಿಷ ಸ್ವಲ್ಪ ಹಾಗೆ ಆರ್ಕೊಳ್ಳೋದಕ್ಕೆ ಬಿಡಬೇಕು, ಆಮೇಲೆ ತೆಗೆದಿಡಬೇಕು. ನೋಡಿ, ಈಗ ಸಿಹಿ ಕಡುಬು ಜೋಡಿಸ್ತಾ ಇದ್ದೀನಿ.
ಇನ್ನೂ ಬಿಸಿ ಇದೆ. ಖಾರದ ಕಡುಬಿನ ಪ್ಲೇಟು ಸ್ವಲ್ಪ ಆರಿರುತ್ತೆ. ಈಗ ಇದನ್ನು ಡಿಮೋಲ್ಡ್ ಮಾಡೋಣ. ನೋಡಿ, ಈ ಥರ ನಿಧಾನಕ್ಕೆ ತೆಗಿಬೇಕು. ಸ್ವಲ್ಪ ಇನ್ನೂ ಬಿಸಿ ಇದೆ ನೋಡಿ, ಈ ಥರ. ಇದು ಖಾರದ ಕಡುಬು. ಸ್ವಲ್ಪ ಹಸಿರು ಮೆಣಸಿನ್ಕಾಯಿದು ತರಿ ತರಿಯಾಗಿ ಹಾಕಿದ್ವಲ್ಲ, ಅದು ಗೊತ್ತಾಗುತ್ತೆ. ಸೊ ಜೀರಿಗೆ, ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ ಅದೆಲ್ಲ ಕಾಣಿಸುತ್ತೆ. ಸೊ ಇದು ಖಾರದ ಕಡುಬು ನೋಡಿ, ಈ ಥರ ನೀಟಾಗಿ ಬರುತ್ತೆ ಇದು. ಕಾಯಿ ತುರಿ, ಉಪ್ಪು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಇರುತ್ತೆ. ಈಗ ನಾನು 3 ಸಿಹಿ ಕಡುಬು, 3 ಖಾರದ ಕಡುಬನ್ನ ಜೋಡಿಸಿದ್ದೀನಿ. ಈಗ ಸಿಹಿ ಕಡುಬಿನ ಜೊತೆ ತುಪ್ಪ ಹಾಗೂ ಖಾರದ ಕಡುಬಿನ ಜೊತೆ ಕಾಯಿ ಚಟ್ನಿ ಎರಡನ್ನೂ ರೆಡಿ ಇದೆ. ಸಿಹಿ ಕುಂಬಳಕಾಯಿನ ಸಿಹಿ ಕಡುಬು ಮತ್ತು ಖಾರದ ಕಡುಬು ಬೆಳಗಿನ ತಿಂಡಿಗೆ ರೆಡಿಯಾಗಿದೆ. ಇಷ್ಟ ಆಗಿ
ನೋಡಿದ್ರಲ್ಲ ಇಷ್ಟ ತನಕ ನಾವು ಕಡುಬನ್ನ ಹೇಗೆ ಪ್ರಿಪೇರ್ ಮಾಡಿದ್ವಿ ಅಂತ. ಇವತ್ತು ಕಡುಬಿನ 7 ಡೇಸ್ ಚಾಲೆಂಜಲ್ಲಿ ಮೊದಲನೇ ಎಪಿಸೋಡಲ್ಲಿ ನಾವು ಸಿಹಿ ಕುಂಬಳಕಾಯಿನ ಉಪಯೋಗಿಸಿ ಹೇಗೆ ಸಿಹಿ ಕಡುಬು ಮತ್ತು ಖಾರ ಕಡುಬು ಬೆಳಗಿನ ತಿಂಡಿಗೆ ಮಾಡೋದು ಅಂತ ನೋಡ್ಕೊಂಡ್ವಿ. ಇವತ್ತಿನ ಫಸ್ಟ್ ಎಪಿಸೋಡಲ್ಲಿ ಸಿಹಿ ಕುಂಬಳಕಾಯಿ ತುರಿಯಿಂದ ಮಾಡಿರುವಂಥ ಸಿಹಿ ಕಡುಬು ಮತ್ತು ಖಾರದ ಕಡುಬು ಎರಡು ತಯಾರಾಗಿದೆ. ಇದು ಎಪಿಸೋಡ್ 1 ಇಂದು ತಿಂಡಿ ಖಾರದ ಕಡುಬು ಮತ್ತು ಸಿಹಿ ಕಡುಬು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.